ಗೌರಿಬಿದನೂರು ಆಗಿನ ಕಾಲದಲ್ಲಿ ಪ್ರತಿಷ್ಠಿತ ಕುಟುಂಬದವರು ಹಾಗೂ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿದ್ದವರು ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಿದ್ದರಿಂದ ಆಗಿನ ಯುವಕರಿಗೆ ಕ್ರೀಡಾ ಮನೋಭಾವ ಜಾಸ್ತಿ ಆಗ್ತಿತ್ತು. ಅರವತ್ತರ ದಶಕಗಳ ಹಿಂದೆ ಕ್ರೀಡೆಯಲ್ಲಿ ಹೆಚ್ಚು ಯುವಕರು ಪಾಲ್ಗೊಳ್ತಿದ್ರು ಅಂತ ನಿವೃತ್ತ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಎಚ್ ಎನ್ ನಾಗರಾಜ್ ರಾವ್ ಹರ್ಷ ವ್ಯಕ್ತಪಡಿಸಿದ್ರು. ನಗರದ ಆಚಾರ್ಯ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತರಿಂದ ಎರಡು ಸಾವಿರದವರೆಗಿನ ಕ್ರೀಡಾಪಟುಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅಂದಿನ ದಿನಗಳಲ್ಲಿ ರಾಘವರಾವ್ರವರ ಮಕ್ಕಳಾದ ಆರ್ ಅಶೋಕ್ ಕುಮಾರ್, ರಮೇಶ್, ಮಂಜುನಾಥ್, ರೋಸಿ, ಲೀಲಾವತಿ ಐವತ್ತು ವರ್ಷಗಳ ಹಿಂದೆ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಇರಲಿಲ್ಲ. ಆದರೂ ಸಹ ವ್ಯಾಸಂಗದ ಜೊತೆಗೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಉತ್ತಮ ಏಳಿಗೆ ಸಾಧಿಸಿದ್ದಾರೆ. ತಾಲೂಕಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಬಗೆಯ ಕ್ರೀಡಾಕೂಟಗಳು ನಡೀತಿದ್ವು. ಇದೇ ರೀತಿ ಸುಮಾರು ಯುವಕರು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಈಗ ಎಲ್ಲರೂ ಸಹ ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದ ಅವರು, ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬಂತೆ ಅಕ್ಷರ ಕಲಿಸಿದ ಜೀವನಕ್ಕೆ ಒಂದು ಅರ್ಥ ಕಲಿಸಿದ, ಆತ್ಮವಿಶ್ವಾಸ ತುಂಬಿದ, ಎಲ್ಲರಿಗೂ ಪ್ರೀತಿಯನ್ನ ಹಂಚಿದ, ಸರ್ವತೋಮುಖ ಏಳಿಗೆಗೆ ಶ್ರಮಿಸಿದ ಗುರುಗಳನ್ನ ಅರವತ್ತು ವರ್ಷಗಳ ನಂತರ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಕಲಿಸಿದ ಗುರುವಿಗೆ ಶಿಷ್ಯರಿಂದ ಗರಿಮೆ ಬಂದಿದೆ ಎಂದರು.
ಈ ಈ ಶಾಲೆಯ ಸ್ಥಾಪಕ ಪ್ರಿನ್ಸಿಪಾಲ್ರು ಎಂ ಎ ಶ್ರೀನಿವಾಸ ಅಯ್ಯಂಗಾರರು. ಲಾನ್ ಟೆನ್ನಿಸ್ ಕೋರ್ಟ್ ಮಾಡ್ಕೊಂಡು ಆಡೋರು ಇಲ್ಲಿ ಎಂ ಎ ಶ್ರೀನಿವಾಸ ಅಯ್ಯಂಗಾರರು, ಆನಂದ ಶಾಸ್ತ್ರಿಗಳು, ಕೃಷ್ಣ ಭವನ್ ಓನರು ಅನಂತರಾಮ್ ಅವರು, ಕೆಲವು Rotary Club members, G R Shankar Narayanappa ಅವರು, ಬಿ ಎನ್ ರಾಮಯ್ಯನವರು, ಇವರೆಲ್ಲ ಅನೇಕರು ಲಾನ್ ಟೆನ್ನಿಸ್ ಕೂಡ ಇಲ್ಲಿ ಆಡ್ತಾ ಇದ್ರು. ಸೊ ಹೀಗಾಗಿ ಏನಾಯ್ತು ಅಂತಂದ್ರೆ, ಈ ತರ ದೊಡ್ಡ ದೊಡ್ಡವರು ಸಮಾಜದಲ್ಲಿ ಒಂದು ಸ್ಥಾನದಲ್ಲಿರ್ತಕ್ಕಂತಹವರು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿಗಳಾಗ್ತಾ ಇದ್ದಾಗ ಆ ಚಿಕ್ಕ ವಯಸ್ಸಿನ ನಿಮ್ಮಂತ ಅವ್ರಿಗೆಲ್ರಿಗೂ, ಆಗ ನೀವು ಚಿಕ್ಕ ವಯಸ್ಸಿನಲ್ಲಿ ಇದ್ರಲ್ಲ ಆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಉತ್ಪತ್ತಿ ಆಗೋದಕ್ಕೆ ಸಾಧ್ಯ ಆಯಿತು. ಮಕ್ಕಳು ಅಂತಂದ್ರೆ ನಾನು ಒಂದು ಫ್ಯಾಮಿಲಿ ಹೆಸರು ಹೇಳ್ಬೇಕಾದ್ರೆ ರಾಘವರಾವ್ ಅವರ ಹೆಸರು ಬರುತ್ತೆ, ಇವ್ರ ತಂದೆ ಹೆಸರು. ಅಶೋಕ್ ಕುಮಾರ್, ರಮೇಶ್, ರೋಸಿ, ಬಾಬಿ, ಮಂಜು ಅವರ ಸಿಸ್ಟರ್ಸು ಎಲ್ರೂ ಸ್ಪೋರ್ಟ್ಸ್ನಲ್ಲಿದ್ದರು. ನೋಡಿ, ನೀವು ಐವತ್ತು ವರ್ಷದ ಹಿಂದಕ್ಕೆ ಹೋಗಿ ಸಂಸಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಇವಾಗ ಹೇಗಿದೆ, ಐವತ್ತು ವರ್ಷದ ಹಿಂದೆ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು ಅಂತ ಯೋಚನೆ ಮಾಡಿ. ಊಟ ತಿಂಡಿಗೆ ಎಷ್ಟು ಕಷ್ಟ ಇತ್ತು ಅಂತ ಅನ್ನೋದು ಯೋಚನೆ ಮಾಡಿ. ಆ ಕಷ್ಟದ ಮಧ್ಯೆ ಓದಿನ ಜೊತೆಗೆ ಓದಿನ ಜೊತೆಗೆ ಆಟದಲ್ಲಿ ಏಳಿಗೆಯನ್ನು ಸಾಧಿಸಿ ಒಂದು ಉನ್ನತ ಸ್ಥಾನ ಏರುವಂಥದ್ದು ತಮಾಷೆ ಅಲ್ಲ. ಇವಾಗ ರಮೇಶ ಡಿಗ್ರಿ ಮಾಡ್.